Karnataka Browsers, today we are starting the session. Vishnu Sundar, my uh, dear, today's team, buddy, he is the First of all, my dear, my dear, my dear, I am very happy to welcome, welcome all the uh, sponsors. Thank you for joining us, it's an honor. And uh, hoping that we'll have a great journey together. Thank you so much for being collaborative with Karnataka Browsers. And uh, uh, ವಿಷ್ಣು ನಾನು ಫಸ್ಟ್ ಲಕ್ಷ್ಮೀ ಕಷ್ಟ ಇದು ಶ್ರೀಷ್ ಕಳಿಸೋದ್ರೆ ಬಹಳ ಕಷ್ಟ ಇದೆ ಇದು ಕರ್ನಾಟಕ ನಾಲ್ಕು ಟೀಮ್ ಒಟ್ಟಿಗೆ ಸ್ಟಾರ್ಟ್ ಆಗಿದೆ ಆಕ್ಚುಲಿ ಅದು ಇದೇ ಮೈದಾನದಲ್ಲಿ ನಾವು ನಾವೆಲ್ಲರೂ ಶಿಕ್ಷಕ ಇರೋ ನಡ್ತಾ ಬಟ್ ಇಲ್ಲಿ ಅವತ್ತಿಗೆ ಒಂದು ಗ್ರೌಂಡ್ ಫುಲ್ ಆಗುತ್ತೆ ಇಷ್ಟು ಜನಗಳು ಮಧ್ಯದಲ್ಲಿ ಆಡೋದು ಭಯ ಅಂದ್ರೆ ಒಂದು ಅವತ್ತೆ ಅರ್ಥ ನಮಗೆ ಎಲ್ಲರೂ ನಡುತ್ತಾ ಇದ್ರು ಅದು ನಮಗೆ ಕೊಟ್ಟಂತ ಒಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಅದು ವಿಷ್ಣುಗೆ ನಾವು ಥ್ಯಾಂಕ್ಸ್ ಹೇಳಲೇಬೇಕು ಥ್ಯಾಂಕ್ ಯು ವಿಷ್ಣು ವಾಂಡರ್ಫುಲ್ ಗಿಫ್ಟ್ ಬಿಕಾಸ್ ಯರ್ ಆಲ್ ಆಕ್ಟರ್ಸ್ ಕ್ರಿಕೆಟರ್ಸ್ ಎಸ್ ಬಟ್ To a certain extent, limitations. We have our own limits. But you made it happen for every cricketer who's an actor. A certain dream comes from Vishnu. So on behalf of all the teams, just not Karnataka because and think all the players, I want to thank you for making this beautiful product come up. You know getting the industries together. ಯಾವ್ದು ಅಟ್ಯಾಚೇ ಇರಲಿಲ್ಲ ಸೇತುವೆ ಇರಲಿಲ್ಲ ಏನು ಇರಲಿಲ್ಲ ಯಾರೋ ಫಿಲ್ ಫೇರ್ ಅವಾರ್ಡ್ತಾ ಇದ್ದಾರೆ ಇವಾಗ ಬರ್ತಾ ಬರ್ತಾ ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ಸಂಪರ್ಕ ಬೆಳೆಯೋಕ್ಕೆ ಸ್ಟಾರ್ಟ್ ಆಯ್ತು ಎಲ್ಲರೂ ನಂಬರ್ ಆಯ್ತು ಮುಂಚೆ ಎಲ್ಲ ನಾವು ಯಾರಾದ್ರೂ ಕಲಾವಿದರು ಅಥವಾ ನಿರ್ದೇಶಕರು ಯಾರಾದ್ರು ಬಿಡ್ಕೊಂಡು ಹೋಗ್ಬೇಕು ಅಂತ ಬಹಳ ಕಷ್ಟ ಇದೆ ಹಿ ಮೇಡ್ ಇಟ್ ಸೋ ಈಸಿ ಫಾರ್ ಆಲ್ ಅರ್ಸನ್ ಟುಡೇ ಆಕ್ಚುಲಿ ಇವತ್ತಿಗೆ ನೀವೇನು ಪ್ಯಾನ್ ಇಂಡಿಯನ್ ಸಿನಿಮಾ ನೋಡ್ತಿರೋ ದಿವಸ ಕೊಲಾಬ್ರೇಷನ್ ಆಫ್ ಆಕ್ಟರ್ಸ್ ಅಂಡ್ ಎಕ್ಸ್ಚೇಂಜ್ ಆಫ್ ಟೆಕ್ನಿಷಿಯನ್ಸ್ ಐ ಥಿಂಕ್ ದಿಸ್ ಇಸ್ ದ ಫಸ್ಟ್ ಆಲ್ ಇಂಡಿಯನ್ ಪ್ರಾಡಕ್ಟ್ ಆಸ್ ಪ್ಯಾನ್ ಇಂಡಿಯನ್ ದ ಫಸ್ಟ್ ಇಸ್ ಎಲ್ಲ ಚಿತ್ರರಂಗದಲ್ಲೂ ಪ್ಲೇಯರ್ಸ್ ಅಂದರೆ ಪ್ಲೇಯರ್ಸ್ ಸ್ವಲ್ಪ ಅಭಿಮಾನಿಗಳು ಇರ್ತಾರೆ ಸೊ ಆ ಅಭಿಮಾನಿಗಳು ಬೇರೆ ಚಿತ್ರರಂಗದಲ್ಲಿ ಬರುವಂತಹ ಹೀರೋಗಳನ್ನ ಯಾರು ನೋಡಿರ್ಲಿಲ್ಲ ಬಹಳ ಹತ್ತಿರದಲ್ಲಿ ಹತ್ತಿರದಲ್ಲಿ ನೋಡ್ಬೇಕಾದ್ರೆ ಬಹಳ ಖುಷಿ ಕೊಟ್ಟಿದ್ ನೋಡಿದಿನಿ ನಾನು ನಮ್ಗೆಲ್ಲಾ ಪ್ಲೇಯರ್ಸ್ ಎವ್ರಿ ಆಕ್ಟರ್ ಸೆಲೆಬ್ರಿಟಿ ಬುಕೇ ಕೆಲವೊಟ್ಟಿಗೆ ಗೋಲಿಂಗ್ ಕೋಪಾಟಿ ಎರಡು ಮಾಡೋಕ್ ಬಿಡೋರು ಯಾಕಂದ್ರೆ ಅವ್ರ ಫೇವ್ರೇಟ್ ಆಕ್ಟರ್ ಆಕಾಡಿದ್ರೆ ಗೋಲಿಂಗ್ ಕೋಪಾಟಿಗೂ ಮಾಡ್ತಾ ಇರೋದು ಎಲ್ಲ ನಡೆದಿದೆ ಆವಾಗ ನಾನು ಬಹಳ ಹೋಗಿ ಹೋಗಿ ಉಪಿಸ್ಬೇಕಿತ್ತು ಸ್ಕೋರ್ ಮಾಡೋಕರ ಹಾಲ ತಗೊಂಡಿ ಅಂತ ಸೊ ಇಟ್ಸ್ ಲಾಂಗ್ ಶಾಲಿ